Hi, hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈಗ ನಾನು ತೋರಿಸ್ತಾ ಇರುವಂತಹ ವಿಡಿಯೋಗಳು ನಿಮಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಇವತ್ತಿನ ಒಂದು ನನ್ನ ಒಂದು ವಿಡಿಯೋಗಳಲ್ಲಿ ಹೊಸ ಹೊಸ ಡಿಸೈನ್ಸ್ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಮತ್ತು ನನ್ನ ಒಂದು ವಿಡಿಯೋಗಳನ್ನ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ದಯವಿಟ್ಟು ಅಂತ ಕೇಳ್ಕೊಳ್ತಾ, ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನಾನೀಗ ತೋರಿಸ್ತಾ ಇರುವಂತಹ ಲಾಂಗಾರ ಆಗಿರ್ಬೋದು, ಮುತ್ತಿನ ಸರ ಅಂದ್ಕೊಳ್ಳಿ, ಲಾಂಗಾರ ಅಂದ್ಕೊಳ್ಳಿ, 2 ಇನ್ 1 ಅಂತಲೇ ಹೇಳ್ಬೋದು. ತುಂಬಾ ಗುಡ್ ಕಲೆಕ್ಷನ್ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಲಾಂಗಾರ ಬಂದು NJ jewellers ಕಡೆಯಿಂದ ಬರ್ತಾ ಇದೆ. ಅಂದರೆ ಅವರು ಆಫರ್ ಕೊಡ್ತಾ ಇದ್ದಾರೆ. ಸೊ ಯಾಕಂದರೆ ಈಗ 28 ಗ್ರಾಮು 30 ಗ್ರಾಮ್ ಒಳಗೆಲ್ಲ ಯಾವ ರೀತಿ ನಾವು ಮುತ್ತಿನ ಸರನ ಮಾಡಿಸ್ಕೊಬೋದು ಅಂದ್ಬಿಟ್ಟು NJ jewellers ಅವರು ಹೇಳ್ತಾ ಇದ್ದಾರೆ ಮತ್ತು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮುತ್ತಿನ ಸರ ಸೊ ಓಲ್ಡೆಸ್ಟ್ ಅಂತ ಹೇಳ್ತಾರೆ, ಆದರೆ ಅದು ಈಗ ನ್ಯೂ ಆಗಿ ಕನ್ವರ್ಟ್ ಆಗಿ ಈ ರೀತಿಯ ಒಂದು ಗ್ರ್ಯಾಂಡ್ ಲುಕ್ಕಾಗಿ ಪುನರಾವರ್ತನೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು, 28 ಗ್ರಾಮ್ಗೆ ಸೊ 30 ಗ್ರಾಮ್ ಒಳಗೆ ಈ ಒಂದು ಮುತ್ತಿನ ಸರ ಸಿಗ್ತಾ ಇದೆ. ವಿತ್ ಡಾಲರ್ಗೂ ಸಹ ಮುತ್ತು ಬಂದಿದೆ. ಪೆಂಡೆಂಟು ತುಂಬ ಗ್ರ್ಯಾಂಡಾಗಿದೆ ಫ್ರೆಂಡ್ಸ್. ಜೇಡ ಡಿಸೈನ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಸೊ ನೀವು ನೋಡ್ತಾ ಇರ್ಬೋದು, ನನ್ನ ಒಂದು ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಜಾಸ್ತಿ ಒಂದು ಮಾಂಗಲ್ಯ ಚೈನ್ ಡಿಸೈನ್ಸ್ನೇ ತೋರಿಸಿರ್ತೀನಿ. ಸೊ ಹಾಗೆ ನಾನು ಸರ್ಚ್ ಮಾಡ್ತಿದ್ದಾಗ ಈ ಒಂದು ಡಿಸೈನು ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು. ಅದಕ್ಕೋಸ್ಕರ ಈ ಒಂದು ಡಿಸೈನ್ ನಿಮಗೆ ತೋರಿಸ್ತಾ ಇದ್ದೀನಿ. ಇದ್ರ ವೆಯ್ಟ್ ಬಂದು 24ರಿಂದ 45 ಗ್ರಾಮ್ ಒಳಗೆಲ್ಲ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ 25 ಗ್ರಾಮ್ ಒಳಗೆ ಸಮಥಿಂಗ್ 45 ಗ್ರಾಮ್ ಒಳಗೆ ಎಷ್ಟಿಗೆ ಯಾವ ರೀತಿ ಮಾಡಿಸ್ಕೊಬೇಕು, ಎಷ್ಟು ಗ್ರಾಮಿಗೆ ಮಾಡಿಸ್ಕೊಬೇಕು, ಮತ್ತು ನಿಮ್ಗೆ ಅದಕ್ಕಿಂತ ಕಡಿಮೆ ಗ್ರಾಮಿಗೆ ಮಾಡಿಸ್ಕೊಬೇಕು, ಎಲ್ಲನೂ ಸಹ ಅವರು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತಾರೆ. ಮತ್ತು ಫೋನ್ ನಂಬರ್ ಸಹ ಕೊಟ್ಟಿದ್ದಾರೆ. ಆ ಫೋನ್ ನಂಬರ್ಗೆ ನೀವು ಕರೆ ಮಾಡಿದ್ರೆ ಫುಲ್ ಡೀಟೇಲ್ಸ್ ಹೇಳ್ತಾರೆ ಅಂತಲೇ ಹೇಳ್ಬೋದು. ಸೊ ಚೆನ್ನೈ ಶಾಪಿಂಗ್ ಮಾಲ್ ಅಂತ ಹೇಳ್ಬಿಟ್ಟು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದಾರೆ ಮತ್ತು ಫೋನ್ ನಂಬರು ಸಹ ಕೊಟ್ಟಿದ್ದಾರೆ. ನೀವು ನೋಡ್ಬೋದು, ಈ ಒಂದು ಮೋಪ್ ಡಿಸೈನಲ್ಲಿ ಏನು ವ್ಯತ್ಯಾಸ ಇದೆ ಅಂದರೆ ಮಹಾಲಕ್ಷ್ಮಿ ಡಿಸೈನ್ಸ್ ಥರನೇ ಕಾಣಿಸ್ತಾ ಇದೆ. ಮೋಪ್ ಡಿಸೈನ್ಸು ನಾನಾ ರೀತಿಯಲ್ಲಿ ಬರ್ತಾ ಇದೆ ಈಗ. ಸೊ ಮೇಲೆ ಗುಂಡು ಬಂದಿದೆ, ಕೆಳಗಡೆ ಗುಂಡು, ಮಧ್ಯದಲ್ಲಿ ಮಹಾಲಕ್ಷ್ಮಿ ಡಿಸೈನ್ಸ್ ತಾವರೆ ಹೂವು ಥರ ಕಾಣಿಸ್ತಾ ಇದೆ. ಆ ಒಂದು ಡಿಸೈನ್ಸ್ಗೆ ವಿತ್ ಪಿಂಕ್ ಕಲರ್ ಜೇಡ ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂದೆಳೆ ಮಂಗಲ ಚೈನು 28 ಗ್ರಾಮ್ಗೂ ಸಹ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಕೇಳ್ತಾ ಇದ್ದಾರೆ 24ರಿಂದ 45 ಗ್ರಾಮ್ ಒಳಗೆಲ್ಲ. ಸೊ ನಾವು ಈ ರೀತಿಯ ಒಂದು ಡಿಸೈನು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಚೆನ್ನೈ ಶಾಪಿಂಗ್ ಮಾಲ್ ಅವರು ಆಫರ್ ಹೇಳ್ತಾ ಇದ್ದಾರೆ ಅವ್ರ ಕಡೆಯಿಂದ. ಸೊ ಸಿಗ್ತಾ ಇದೆ ತುಂಬ ಕಡಿಮೆ ಗ್ರಾಮ್ಗೆ ಅಂತಲೇ ಹೇಳ್ಬೋದು. ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ pink is perfect and best ಅಂತಲೇ ಹೇಳ್ಬೋದು. ಈ ಒಂದು ಮಾಂಗಲ್ಯ ಚೈನಲ್ಲಿ ಈ ರೀತಿಯ ಒಂದು ಪಿಂಕ್ ಕಾಂಬಿನೇಷನ್ ಜೇಡ ಬಂದಿರೋದ್ರಿಂದ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ತೀನಿ. ಇಷ್ಟ ಆದರೆ ಒಂದು ಸ್ಕ್ರೀನ್ಶಾಟ್ ತಕ್ಕೊಂಡು ಗ್ಯಾಲರಿಲಿ ಸೇವ್ ಮಾಡಿ ಮಡಿಕೊಳ್ಳಿ ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ, ಮತ್ತೊಂದು ಲಾಂಗ್ ಚೈನ್ ತೊಗೊಂಬಂದೆ. ಸೊ ಇದು ಲಾಂಗ್ ಚೈನ್ ಆಗಿರ್ಬೋದು ಮತ್ತು ನೆಕ್ಲೆಸ್ ಟೈಪ್ ಆಗು ನೀವು ಯೂಸ್ ಮಾಡ್ಬೋದು. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಸಹ ತೋರಿಸಿದ್ದೆ 20 ಅಬೋವ್ ಮೇಲೆ ಯಾವ ರೀತಿ ನಾವು ನೆಕ್ಲೆಸ್ ಆಗಿ ಲಾಂಗ್ ಚೈನ್ ಮಾಡಿಸ್ಕೊಬೋದು ಅಂತ. ಹಾಗೆ ಸಹ ಇಲ್ಲೂ ಅವ್ರು ಹೇಳ್ತಾ ಇದ್ದಾರೆ 29.341 ಅಂದರೆ 29.341 ಗ್ರಾಮ್ಗೆ ಯಾವ ರೀತಿ ಲಾಂಗ್ ಚೈನು ಜೇಡ ಡಿಸೈನ್ಸಲ್ಲಿ ಮಾಡಿಸ್ಕೊಂಡಿದ್ದೀವಿ ಮತ್ತು ನೀವು ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವರು ತೋರಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ಇದು ಅಷ್ಟೇ ತುಂಬ ಗ್ರ್ಯಾಂಡಾಗಿದೆ. ಸೊ ನೀವು ನೋಡ್ಬೋದು ಚಂದನ ಬ್ರದರ್ಸ್ ಅಂತ ಹೇಳ್ಬಿಟ್ಟು ಅವರ ಒಂದು ಅಡ್ರೆಸ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಮತ್ತು ವಿತ್ ಫೋನ್ ನಂಬರ್ ಸಹ ಕೊಟ್ಟಿದ್ದಾರೆ. ನಿಮ್ಗೆ ಏನಾದರೂ ಈ ರೀತಿಯ ಲಾಂಗ್ ಚೈನ್ ನೀವು ಮಾಡಿಸ್ಕೊಬೇಕು, ಯಾವುದೇ ರೀತಿಯ ಅಂದರೆ ಸ್ಟೋನ್ ಜಾಸ್ತಿ ಬೇಡ, ಮಾಮೂಲಿ ಫುಲ್ಲು ಪ್ಯೂರ್ ಚಿನ್ನದಿಂದ ಅಂದರೆ ಗೋಲ್ಡಿಂದಲೇ ಮಾಡಿರಲಿ. ಯಾಕಂದರೆ ಏನಾದರೂ ನಾವು ಅಕಸ್ಮಾತು ಲಾಂಗ್ ಚೈನ್ ಕಿತ್ತೋಗಿರ್ಬೋದು, ಏನಾದರೂ ಒಂದು ಸಂದರ್ಭ ಬಂದಾಗ ನಾವು ಹಾಕುವಾಗ ಸ್ಟೋನ್ ಎಲ್ಲ ತೆಗೆದ್ಬಿಡ್ತಾರೆ, ಅದರಿಂದ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಪ್ಯೂರ್ ನಮಗೆ ಗೋಲ್ಡೇ ಇರಲಿ ಜೇಡನೇ ಇರಲಿ ಅನ್ನೋರು ಈ ರೀತಿಯ ಒಂದು ಲಾಂಗ್ ಚೈನ್ ಮಾಡಿಸ್ಕೊಳ್ಳಿ, ಲೈಟ್ ವೆಯ್ಟಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ನಿಮ್ಗೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ಆ ಒಂದು ಡಾಲರ್ ನೋಡ್ಬೋದು ಎಷ್ಟು ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಬ್ರೀಫಾಗಿ ತೋರಿಸ್ತಾ ಇದ್ದಾರೆ ಲಾಂಗ್ ಚೈನು ಎಷ್ಟು ಚೆನ್ನಾಗಿದೆ. 29.341 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಲಾಂಗ್ ಚೈನು. ನಿಮಗೇನಾದರೂ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ನೀವು ಚಂದನ ಜುವೆಲರ್ಸ್ ಅಂದರೆ ಚಂದನ ಬ್ರದರ್ಸ್ ಜ್ಯುವೆಲರ್ಸ್ ಹತ್ರ ನೀವೇನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಈ ರೀತಿಯ ಒಂದು ಲಾಂಗ್ ಚೈನ್ ಹೆಂಗೆ ಮಾಡಿಸ್ಕೊಳ್ಳೋದು ಅಂದರೆ ಎಷ್ಟು ಗ್ರಾಮಿಗೆ ಮಾಡಿಸ್ಕೊಳ್ಳೋದು, ವಿತ್ ನೀವು ಇಯರಿಂಗ್ಸ್ ಏನಾದರೂ ತೊಗೊತೀವಿ ಅಂದರೆ ಎಷ್ಟಾಗುತ್ತೆ, ಮತ್ತು ಇಯರಿಂಗ್ಸ್ ಬೇಡ ಬರೀ ಲಾಂಗ್ ಚೈನ್ ಸಾಕು ಅಂದರೆ ಏನೇನು ಅಂದ್ಬಿಟ್ಟು ಎಲ್ಲ ಡೀಟೇಲ್ಸ್ ಹೇಳ್ತಾರೆ ಅಂತಲೇ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಬನ್ನಿ ಮತ್ತೊಂದು ನೆಕ್ಲೆಸ್ ಡಿಸೈನ್ಸ್ ತೊಗೊಂಬಂದೆ. ನೀವು ನೋಡಿರ್ಬೋದು ಈ ನೆಕ್ಲೆಸ್ ಡಿಸೈನ್ಸ್ ಇಯರಿಂಗ್ಸು ಸಹ ಕೊಡ್ತಾ ಇದ್ದಾರೆ. ಈ ನೆಕ್ಲೆಸ್ಗೆ ತುಂಬ ಅಟ್ರಾಕ್ಟಿವ್ ಆಗಿರೋ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಮುತ್ತಿನ ಓಲೆ ಜುಮ್ಕೆಗೆ ಜುಮ್ಕೆ ಬರುತ್ತಲ್ಲ, ಆ ರೀತಿಯ ಜುಮ್ಕೆ ಬಂದಿದೆ, ತುಂಬ ಚೆನ್ನಾಗಿದೆ. ನೆಕ್ಲೆಸ್ಸು ಅಷ್ಟೇ ತುಂಬ ಕಡಿಮೆ ಗ್ರಾಮ್ಗೆ ಸಿಗ್ತಾ ಇದೆ. ವೆಯ್ಟ್ ಬಂದ್ಬಿಟ್ಟು 10 ಗ್ರಾಮು ತೋರಿಸ್ತಾ ಇದ್ದಾರೆ. 10.700 ಗ್ರಾಮ್ಗೆ ಈ ಒಂದು ನೆಕ್ಲೆಸ್ ಸಿಗ್ತಾ ಇದೆ. ನೀವೇನಾದರೂ ಈ ಥರ ನೆಕ್ಲೆಸ್ ಮಾಡಿಸ್ಕೊಬೇಕು ಮತ್ತು ವಾಲೆನೂ ಬೇಕು ಅಂದರೆ ಸೊ ಕನಕ ಗೋಲ್ಡ್ ಜ್ಯುವೆಲರ್ಸ್ ಮೈಸೂರವರು ತೋರಿಸ್ತಾ ಇದ್ದಾರೆ, ಈ ಒಂದು ಆಫರ್ ಕೊಡ್ತಾ ಇದ್ದಾರೆ. 10 ಗ್ರಾಮ್ಗೆ ನಾವು ವಿತ್ ವಾಲೆ ಜೊತೆ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟ ಆದರೆ ನೀವೇನಾದರೂ ಈ ಥರ ಒಂದು ನೆಕ್ಲೆಸ್ ಮಾಡಿಸ್ಕೊಬೇಕು ಅಂತ ಏನಾದರೂ ನಿಮ್ಗೆ ಇಷ್ಟ ಅನಿಸಿದ್ರೆ ಹಾಗೆ ಒಂದು ಫೋಟೋ ತೊಗೊಳ್ಳಿ, ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ.
ಆಲ್ಮೋಸ್ಟ್ ಎಷ್ಟೊಂದು ಜನ ಚೂಸ್ ಮಾಡಿದ್ದಾರೆ ಈ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಒಳ್ಳೆ ಕಲೆಕ್ಷನ್ ಅಂತಲೇ ತೋರಿಸ್ತಾ ಇದ್ದೀನಿ. ಯಾಕಂದರೆ ಆಲ್ಮೋಸ್ಟು ಜನ ಯಾವ್ದು ಇಷ್ಟಪಡ್ತಾರೋ ಆ ಒಂದು ನಾನು ನೆಕ್ಲೆಸ್ನೇ ತೊಗೊಂಬರ್ತೀನಿ. ತುಂಬ ಕಡಿಮೆ ಗ್ರಾಮ್ಗೆ ನೆಕ್ಲೆಸ್ ಆಗಿರ್ಬೋದು, ಓಲೆ ಆಗಿರ್ಬೋದು ಸಿಗ್ತಾ ಇದೆ ಫ್ರೆಂಡ್ಸ್. ದಯವಿಟ್ಟು ಈ ಒಂದು ನೆಕ್ಲೆಸ್ ನೀವು ಮಾಡಿಸ್ಕೊಬೇಕು ಅಂದರೆ ಈ ಕೂಡಲೇ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಲೆಸ್ ತುಂಬ ಚೆನ್ನಾಗಿದೆ, ವಾಲೆನೂ ತುಂಬ ಚೆನ್ನಾಗಿದೆ. ಹಾಗೆ ಬನ್ನಿ, ಬ್ಯಾಂಗಲ್ಸ್ ಡಿಸೈನ್ಸ್ ತೊಗೊಂಬಂದೆ. ಸೊ ಬ್ಯಾಂಗಲ್ಸು ನೀವು ನೋಡಿರ್ಬೋದು, ತುಂಬಾ ಟ್ರೆಂಡಿಯಾಗಿ ಬರ್ತಾ ಇದ್ದಾವೆ, ಸ್ಟೈಲಿಶ್ ಆಗಿರ್ಬೋದು, ಹೊಸ್ದಾಗಿ ಆಫರ್ ಸಿಗ್ತಾ ಇದೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಸಿಗ್ತವೆ ಬ್ಯಾಂಗಲ್ಸಲ್ಲಿ. ನೀವು ನೋಡ್ತಾ ಇರ್ಬೋದು, ಒಂದಾತು ನನ್ನ ಗುಡ್ ಕಲೆಕ್ಷನ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಬ್ಯಾಂಗಲ್ಸ್ ಆಗಿರ್ಬೋದು, ಬ್ರಾಸ್ಲೆಟು 2 in 1 ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಈಗಂತೂ ಬ್ರಾಸ್ಲೆಟ್ ಮೇಲೆ ತುಂಬ ಜಾಸ್ತಿ ಜನ ಯೂಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ವಾಚ್ ಬದಲಿಗೆ ಈ ರೀತಿಯ ಒಂದು ಗೋಲ್ಡ್ ಬ್ರಾಸ್ಲೆಟ್ ಜಾಸ್ತಿ ಜನ ಚೂಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಬ್ರಾಸ್ಲೈಟ್ಗೆ ಅಂದರೆ ಜೇಡ ಆಗಿರ್ಬೋದು, ಸ್ಟೋನ್ ಆಗಿರ್ಬೋದು, ನಾನಾ ರೀತಿಯ ಡಿಸೈನ್ಸ್ನ ಪ್ಯಾಚಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಅಟ್ರಾಕ್ಟಿವ್ ಆಗಿದೆ. ಮತ್ತು ಅದು ಲಾಕ್ ಥರ ಸಿಸ್ಟಮ್ಸು ಬಂದಿದೆ. ನಿಮಗೇನಾದರೂ ಈ ಒಂದು ಬ್ಯಾಂಗಲ್ಸ್ ಬ್ರಾಸ್ಲೈಟ್ ಇಷ್ಟ ಆದರೆ ಕೇವಲ 20 ಗ್ರಾಮ್ಗೆಲ್ಲ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಒಳ್ಳೆ ಕಲೆಕ್ಷನ್ನು ಮತ್ತು ಮ್ಯಾಚಿಂಗು ಸಹ ಮಾಡಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಒಂದು ಬ್ರಾಸ್ಲೆಟ್ ನಿಮಗೇನಾದರೂ ಇಷ್ಟ ಆದರೆ ಹಾಗೆ ಒಂದು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ ಅಂತಲೇ ಹೇಳ್ತೀನಿ. ಮತ್ತು ಅಲ್ಲಿ ಬ್ರಾಸ್ಲೈಟಲ್ಲಿ ರೆಡ್ ಕಲರ್ ಸ್ಟೋನ್ ಯೂಸ್ ಮಾಡಿದ್ದಾರೆ. ನಿಮಗೇನಾದರೂ ರೆಡ್ ಬೇಡ, ನಿಮ್ಗೆ ಇಷ್ಟ ಆಗಿದ್ದ ಕಲರು ಸಹ ನೀವು ಹಾಕಿಸ್ಕೊಳ್ಬೋದು ಅಂತಲೇ ಹೇಳ್ತೀನಿ. ತುಂಬ ಲೈಟ್ ವೆಯ್ಟಾಗಿ ಮಾಡಿರುವಂಥ ಬ್ಯಾಂಗಲ್ಸ್ ವಿತ್ ಬ್ರಾಸ್ಲೈಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಹೊಸ್ದಾಗಿ ಬಂದಿದೆ. ಅದಕ್ಕೋಸ್ಕರ ನಿಮ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಒಂದು collection light weight long chain ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರು ಈ ಥರ ಲೈಟ್ ವೆಯ್ಟ್ ಲಾಂಗ್ ಸರ ತೋರಿಸಿ ಮೇಡಮ್ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇವತ್ತು ಸೊ 4.5 ಗ್ರಾಮ್ಗೆಲ್ಲ ಯಾವ ರೀತಿಯ ಲೈಟ್ ವೆಯ್ಟ್ ಲಾಂಗ್ ಸರ ಮಾಡಿಸ್ಕೊಬೋದು ಅಂದ್ಬಿಟ್ಟು ನಾನು ತೊಗೊಂಬಂದಿದ್ದೀನಿ. ನೀವು ನೋಡ್ಬೋದು, ಇಲ್ಲಿ ತೋರಿಸ್ತಾ ಇರೋದು ಒಂದು ಗ್ರೀನ್ ಕಲರ್ ಪರ್ಪಲ್ ಮಣಿ ಅಂತಲೇ ಹೇಳ್ಬೋದು. ಈ ಒಂದು ಕ್ರಿಸ್ಟಲ್ ಮಣಿಲಿ ಮತ್ತು ವಿತ್ ಅದಕ್ಕೆ ಗೋಲ್ಡ್ ಮಿಕ್ಸ್ ಮಾಡಿ ಎರಡೆಳೆ ಟೈಪಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಕೇವಲ 4.75 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಲಾಂಗ್ ಸರ. ತುಂಬ ಒಂದು ಅಟ್ರಾಕ್ಟಿವ್ ಆಗಿದೆ ಅಂತಲೇ ಹೇಳ್ಬೋದು. ವಿತ್ತು ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ ಚೂಸ್ ಮಾಡಿಕೊಂಡು ನೀವು ಲಾಂಗ್ ಹಾರ ಮಾಡಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಹಾಗೆ ಸ್ಕ್ರೀನ್ ಮೇಲೆ ನಂಬರ್ ಸಹ ಪ್ಲೇ ಮಾಡ್ತಾ ಇದ್ದೀನಿ. ಸೊ ನಂಬರ್ಗೆ ನೀವೇನಾದರೂ ಕರೆ ಮಾಡಿದ್ರೆ ಎರಡೆಳೆ ಲಾಂಗ್ ಸರ ಮಾಡಿಸ್ಕೊಬೇಕು ಅನ್ನೋರು ಸೊ ಆ ನಂಬರ್ಗೆ ಫೋನ್ ಮಾಡಿ ಫುಲ್ ಡೀಟೇಲ್ಸ್ ಹೇಳ್ತಾರೆ. ಮತ್ತು ನೀವು ಕ್ರಿಸ್ಟಲ್ ಮಣಿ ಬದಲಾಗಿ ಇನ್ನೂ ಸ್ವಲ್ಪ ಗೋಲ್ಡ್ ಹಾಕ್ಸ್ಬೇಕು ಅಥವಾ ಇನ್ನೂ ಸ್ವಲ್ಪ ಒಂಚೂರು ಎಕ್ಸ್ಟ್ರಾ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ನೀವು ಸ್ವಲ್ಪ ಕ್ರಿಸ್ಟಲ್ ಮಣಿನ ಕಡಿಮೆ ಮಾಡಿ ಇನ್ನೂ ಮತ್ತೆ ಗೋಲ್ಡ್ ಬೇಕಾದ್ರೆ ಹಾಕಿಸ್ಕೊಬೋದು ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಈ ಒಂದು ಲೈಟ್ ವೆಯ್ಟ್ ಲಾಂಗಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಮಗೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬಿಟ್ಟು ಈ ಒಂದು ಲೈಟ್ ವೆಯ್ಟ್ ಲಾಂಗಾರ ಡಿಸೈನ್ಸ್ ತೊಗೊಂಬಂದಿದ್ದೀನಿ. ಆಲ್ಮೋಸ್ಟು ಪೀಪಲ್ ಈ ಒಂದು ಸರನ ಚೂಸ್ ಮಾಡಿ ತೊಗೊಂಡಿದ್ದಾರೆ, ತೊಗೊತಾರೆ ಅಂತಲೇ ಹೇಳ್ತೀನಿ. ಯಾಕಂದರೆ ಕೇವಲ 5 ಗ್ರಾಮ್ ಬಜೆಟ್ ಆರಾಮಾಗಿ ನೀವು ತೊಗೊಬೋದು ಅಂತಲೇ ಹೇಳ್ಬೋದು. 5 ಗ್ರಾಮ್ಗೆಲ್ಲ ನಾವು ಲಾಂಗ್ ಸರ ಹಾಕೊಬೋದು ಅಂದರೆ ದಯವಿಟ್ಟು ಈ ಕೂಡಲೇ ನೀವು ಹಾಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಮತ್ತು ಆ ಒಂದು ಗೋಲ್ಡ್ ನೋಡ್ತಾ ಇರ್ಬೋದು, ಆ ಒಂದು ಅಂದರೆ ಲೈಟ್ 1 ಗ್ರಾಮ್ಗೆ ಒಂದು 7-8 ಅಂದರೆ ಒಂದು 10-20 ಪೀಸೇ ಬರುತ್ತೆ ಅಂತಲೇ ಹೇಳ್ಬೋದು. ಗೋಲ್ಡ್ ಅವು ಮಣಿ ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ, ನಾನು ಮತ್ತೊಂದು ಲಾಂಗಾರ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಇದು ಕಡೆದಾಗಿ ತೋರಿಸ್ತಾ ಇರುವಂಥ ಲಾಂಗಾರ ವಿತ್ ನೆಕ್ಲೆಸ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. 34.03 ಗ್ರಾಮ್ಗೆ ಸಿಗ್ತಾ ಇದೆ. ಆ್ಯಂಟಿಕ್ ಹಾರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗುತ್ತೆ ಅಂತಲೇ ತೊಗೊಂಬಂದಿದ್ದೀನಿ. ಪ್ಯೂರ್ ಜೇಡದಿಂದ ಮಾಡಿದ್ದಾರೆ, ಸಖತ್ತಾಗಿದೆ, ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇದೆ. ಆಲ್ಮೋಸ್ಟು ತುಂಬ ಒಂದು ಔಟ್ಸ್ಟ್ಯಾಂಡಿಂಗ್ ಲುಕ್ ಅಂತಲೇ ಹೇಳ್ಬೋದು. ಸೊ ಕೇವಲ 34 ಗ್ರಾಮ್ಗೆ ಸಿಗ್ತಾ ಇದೆ ಈ ಒಂದು ಆ್ಯಂಟಿಕ್ ಹಾರ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಯಾಕಂದರೆ ನೀವು ಸ್ಟೋನ್ಸ್ ಬದಲಾಗಿ ಯಾವ ರೀತಿಯ ಸ್ಟೋನ್ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಮೆರೂನ್, ರೆಡ್, ಎಲ್ಲೋ ಯಾವ ರೀತಿಯ ಸ್ಟೋನ್ ಬೇಕಾದ್ರೂ ಚೇಂಜ್ ಮಾಡಿಸ್ಕೊಂಡು ಜೇಡನ ಚೇಂಜ್ ಮಾಡಿಸ್ಕೊಂಡು ಯೂಸ್ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಈ ಒಂದು 34 ಆ್ಯಂಟಿಕ್ ಹಾರ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಯಾಕಂದರೆ ಈ ಒಂದು ಲಾಂಗಾರ ನಿಮ್ಗೆ ಏನಾದರೂ ಇಷ್ಟ ಆದರೆ ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಫುಲ್ ಡೀಟೇಲ್ಸ್, ಶಾಪ್ ಎಲ್ಲಿದೆ, ಶಾಪ್ ಹತ್ರ ಹೋಗಿ ಏನು ಎತ್ತ ಎಲ್ಲ ಫುಲ್ ಡೀಟೇಲ್ಸ್ ಹೇಳ್ಬಿಟ್ಟು ನಿಮಗೆ ಎಷ್ಟು ಗ್ರಾಮ್ಗೆ ಆಗುತ್ತೋ ಅಷ್ಟು ಗ್ರಾಮ್ಗೆ ಮಾಡಿಸ್ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಆ್ಯಂಟಿಕ್ ಹಾರ ತುಂಬ ಚೆನ್ನಾಗಿದೆ, ಆ್ಯಂಟಿಕ್ ಹಾರ ಅಂತಲೇ ಹೇಳ್ಬೋದು. ಮತ್ತು 34 ಗ್ರಾಮ್ಗೆ ಸಿಗ್ತಾ ಇದೆ ಒಂದು ಆ್ಯಂಟಿಕ್ ಹಾರ ಅಂದರೆ ಯಾಕೆ ನಾವು ಮಾಡಿಸ್ಕೊಬೋದು, ನಾವು ಒಂದು ಲಾಂಗ್ ಹಾರನ ಮಾಡಿಸ್ಕೊಬೋದು ಅಂತಲೇ ಹೇಳ್ತೀನಿ. ಕೇವಲ 34 ಗ್ರಾಮ್ಗೆ ಸಿಗ್ತಾ ಇದೆ, ತುಂಬ ಅಟ್ರಾಕ್ಟಿವ್ ಆಗಿದೆ. ಸೊ ಫ್ರೆಂಡ್ಸ್, ನಾನು ತೋರಿಸಿರುವಂಥ ವಿಡಿಯೋದಲ್ಲಿ ನಿಮಗೆ ಯಾವೊಂದು ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದ್ರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮುಂದೆ ಬರ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಸೊ ನನ್ನ ವಿಡಿಯೋಗಳು ಆಗಾಗ್ಗೆ ನೋಡ್ತಾ ಇರಿ. ಸೊ ಏನಾದರೂ ತಪ್ಪು ಕಂಡು ಬಂದಲ್ಲಿ ತಿದ್ದುಪಡಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಸೊ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಬಾಯ್.